ಟ್ರಾನ್ಸ್ಲೊಕೇಶನ್ ಬಗ್ಗೆ ಬಿಕ್ಕೋಡ್ದು ಸ್ಪೆಷಲ್ ಸಮಸ್ಯೆ ಏನಿದೆ, ಅದು 30ನೇ ಸೆಪ್ಟೆಂಬರ್ಗೆ ನಮ್ಮ ಕಡೆಯಿಂದ ವರದಿ ಹೋಗಿದೆ. ಲಾಸ್ಟ್ ಧರ್ನೆಗೆ ನನ್ನ ವರದಿ ಕಾಪಿದು ಕೊಟ್ಟಿದ್ದೆ, ಕೊಟ್ಟಿದ್ದೆನಾ? ಒಂದು 18ನೇ 12ಕ್ಕೆ ಡಿಸೆಂಬರು ಆ ತಿಂಗಳು ಇನ್ನೊಮ್ಮೆ ಸಲ ಸ್ಪೆಷಲ್ ವರದಿ ಕೊಟ್ಟಿದ್ದೆ. ಇದು ಪರಿಹಾರ ಬಗ್ಗೆ ಬಿಟ್ಟು ಇದು ಸ್ಪೆಷಲ್ ವರದಿ.
ಸರ್, ಅದು ಕಾಂಪೋಸಿಷನ್ ಬಂತು. ಕಾಂಪೋಸಿಷನ್ ಯಾರು ಕೇಳ್ತಾರೆ?
ನಾನು ಅದರ ಬಿಟ್ಟು ಹೇಳ್ತಾ ಇದ್ದೀನಿ. ಪರಿಹಾರ ಬಗ್ಗೆ ಕಮ್ಯುನಿಕೇಟ್ ಮಾಡ್ತಾ ಇದ್ದೀವಿ ದಟ್ ಬಿಕ್ಕೋಡ್ನಲ್ಲಿ ಸ್ಪೆಷಲ್ ಸಿಚುವೇಶನ್ ಇದೆ ಈ ವರ್ಷ, ಅದು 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 ಬೇರೆ. ಅದ ನಂತರ 18-12ಕ್ಕೆ ಮಾಡಿದ್ದೀವಿ ಸ್ಪೆಷಲ್ ವರದಿ. ಈಗ ಮೊಬೈಲಲ್ಲಿ ಇದೆ, ಪ್ರಿಂಟ್ಔಟ್ ಇಲ್ಲ, ಅದು ನಾನು ಕೊಡ್ತೀನಿ. ಇನ್ನೊಂದು 3 ರೌಂಡ್ಸು ಡಿಸ್ಕಷನ್ ನಾವು ಮಾಡಿದ್ದೀವಿ. ಹೇಗೆ ಲಾಸ್ಟ್ ಇಯರ್ ನಾನು ಬಂದಿದ್ದೆ ಜಾನ್ವರಿಗೆ, ಫೆಬ್ರವರಿ ತಿಂಗಳಲ್ಲಿ ಒಂದ್ಸಲ ಚಿಕ್ಕಮಗಳೂರು ಹೋಗಿದ್ದೆ. ಓಕೆ, ಚಿಕ್ಕಮಗಳೂರು ಹೋಗಿ ಅಲ್ಲಿಂದ ಆಲ್ಮೋಸ್ಟ್ 8-10 ಕಿಲೋಮೀಟರ್ ಮುತ್ತೋಡಿಯಿಂದ they came back. Okay, ಈಗ 3 ರೌಂಡ್ಸ್ ಡಿಸ್ಕಷನ್ ಅಲ್ಲಿ ಚಿಕ್ಕಮಗಳೂರು ನಮ್ಮ ACF ಅಲ್ಲಿದ್ದು ಇದ್ರು, ಅವರೇ ಭದ್ರಾ ಅಲ್ಲಿ ಇದ್ದಾರೆ. ಈಗ ನಮ್ಮದು ಅಟೆಂಪ್ಟ್ ಏನಿದೆ, ನಾನು ಕಾಯ್ತಾ ಇದ್ದೀನಿ ಒಂದ್ಸಲ ಆನೆ ಆ ಪೊಸಿಷನ್ಗೆ ಹೋದರೆ ಡ್ರೋನ್ ಬೇಸ್ಡ್. ಸಿ, ಆ ದಿನನೂ ನಾವು ಹೇಳಿದೆ 50 ಆನೆದು ಟ್ರಾನ್ಸ್ಲೊಕೇಶನ್, ಕ್ಯಾಪ್ಚರ್ ಆ್ಯಂಡ್ ಟ್ರಾನ್ಸ್ಲೊಕೇಶನ್ ಆಗಲ್ಲ, ಅದು ನಾನು ಈಗಲೂ ಹೇಳ್ತಾ ಇದ್ದೀನಿ. But drive and translocation ಅದೇ ಹೇಳ್ತಾ ಇದ್ದೀನಿ.
drive ಮಾಡಿ ಅಂತ ನಾವು
ಅದೇ ಸೊ ಮಂಡ್ಯನಲ್ಲಿ ಅದೇ ಎಕ್ಸ್ಪೆರಿಮೆಂಟ್ ನಾನೇ ಮಾಡಿದ್ದೆ ಬಸವರಾಜ್ ಸರ್ ಇದ್ದಾಗ, ಜೊತೆಗೆ LDF ಅಲ್ಲಿ ಡ್ರೋನ್ ಬೇಸ್ಡ್ ಡ್ರೈವಿಂಗ್ ಮಂಡ್ಯದಿಂದ ಕಾವೇರಿಗೆ ನಾವು ಮಾಡಿದ್ವಿ.